ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Vinki's vlogs.
ಇವತ್ತಿನ ನಮ್ಮ ವ್ಲಾಗಲ್ಲಿ ಒಂದು ಹೊಸ ಬಾಡಿಗೆ ಮನೆಗೆ ಹೋಗುವಾಗ ಯಾವ್ಯಾವ ಪದ್ಧತಿಗಳನ್ನ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಹಿರಿಯರು ನನಗೇನು ಹೇಳ್ಕೊಟ್ಟಿದ್ದಾರೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನೀವು ಒಂದ್ಸಲ ಮನೇನ ಈ ಮನೆಗೆ ನೀವು ಶಿಫ್ಟ್ ಆಗೋದು ಅಂತ ಕನ್ಫರ್ಮ್ ಆದ್ಮೇಲೆ ನೀವು ಒಂದ್ ಡೇಟ್ ನ ಫಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ದಿನ ಯಾವ್ದು ಅಂತ ನೋಡಿ, ಲೈಕ್ ಸೋಮವಾರ, ಗುರುವಾರ, ಶುಕ್ರವಾರ ಅಥವಾ ಭಾನುವಾರ. ನಾವು ಹಾಲುಕ್ಸಿದ್ ಬಂದು ಭಾನುವಾರ, ಅವತ್ತು ರಥಸಪ್ತಮಿ ಇದ್ದಿದ್ರಿಂದ ಅವತ್ತು ಒಳ್ಳೇದು ಅಂತ ಹೇಳಿದ್ರು. ನೀವು ಇದೇ ತರ ಒಂದು ಒಳ್ಳೆ ಡೇಟ್ ನ ಫಿಕ್ಸ್ ಮಾಡ್ಕೊಂಡು ವಿತ್ ಇನ್ ಯಾವ ಟೈಮಿಂಗ್ಸ್ ಒಳಗಡೆ ನೀವು ಹಾಲುಕ್ಸ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡು ನಿಮ್ಮ ಒಂದು ಹೊಸ ಮನೆ ಓನರ್ ಹತ್ರ ಡಿಸ್ಕಸ್ ಮಾಡಿ ಅವರಿಗೆ ಹೇಳಿ ಒಂದಿನ ಮುಂಚೆನೆ ನಮ್ಗೆ ಕ್ಲೀನ್ ಮಾಡಿಸಿ ಕೊಡಿ ಅಂತ. ನೀವು ಹಾಲುಕ್ಸೋದಕ್ಕೆ ಒಂದ್ ಟೂ ಡೇಸ್ ಮುಂಚೆನೆ ಕೀನ ನೀವು ರಿಸೀವ್ ಮಾಡ್ಕೊಂಡ್ರೆ ನೀವು ಒಂದ್ಸಲ ಹೋಗಿ ಡೀಪ್ ಕ್ಲೀನ್ ಮಾಡ್ಬೋದು. ಹಿಂದಿನ ದಿನ ನೀವು ಫಸ್ಟ್ ಮನೆಗೆ ಹೋಗುವಾಗ ಈ ಐದು ಪದಾರ್ಥಗಳನ್ನ ನೀವು ಫಸ್ಟ್ ಟೈಮು ಮನೆಗೆ ಹೋಗಿ ಹೋಗುವಾಗ ತಗೊಂಡ್ ಹೋಗ್ಬೇಕು. ನಿಮ್ ಮನೇಲಿರುವಂತಹ ಗಣಪತಿ ದೇವ್ರ ಫೋಟೋ, ಗಣಪತಿ ದೇವ್ರ ಫೋಟೋ ಇಲ್ಲ ಅಂದ್ರೆ ನಿಮ್ ಮನೇಲಿರುವಂತಹ ಯಾವ್ದೇ ದೇವ್ರ ಫೋಟೋನ ತಗೊಂಡ್ ಹೋಗ್ಬೋದು. ದೇವ್ರ ಫೋಟೋ ಜೊತೆಗೆ ಅರಿಶಿನ, ಕುಂಕುಮ, ಅಕ್ಕಿ, ಒಂದು ತುಂಬಿದ ಕೊಡದಲ್ಲಿ ನೀರು ಮತ್ತೆ ಹರಳುಪ್ಪು, ಇದು ಐದು ಪದಾರ್ಥಗಳನ್ನ ನೀವು ಫಸ್ಟ್ ತಗೊಂಡೋಗ್ಬೇಕು. ಯಾವತ್ತು ಕ್ಲೀನ್ ಮಾಡಕ್ಕೆ ಅಂತ ಹೋಗ್ತಿರಲ್ಲ ಅವತ್ತು ಫಸ್ಟ್ ಇದಿಷ್ಟನ್ನ ಇಟ್ಕೊಂಡು ನೀವು ಬಲ್ಗಾಲಿಟ್ಟು ಮನೆ ಒಳಗಡೆ ಹೋಗ್ಬೇಕು. ನೀವು ಫಸ್ಟ್ ಫಸ್ಟೇ ಹೋಗುವಾಗ ಕ್ಲೀನ್ ಮಾಡಕ್ ಹೋಗ್ತಿದೀವಿ ಅಂತ ಪೊರ್ಕೆ ತಗೊಂಡು ಮನೆ ಒಳಗಡೆ ಹೋಗ್ಬೇಡಿ, ಆ ಪೊರ್ಕೆ ದರಿದ್ರ ಅಂತ ಹೇಳ್ತಾರೆ. ಆದ್ರೆ ಫಸ್ಟ್ ಈ ಐದು ಪದಾರ್ಥಗಳನ್ನ ತಗೊಂಡೋಗಿ ಆಮೇಲೆ ನೀವು ಬೇಕಾದ್ರೆ ಪೊರ್ಕೆ ತಗೊಂಡ್ ಬಂದು ಕ್ಲೀನ್ ಮಾಡ್ಕೊಳ್ಳಿ. ಆ ಒಂದ್ಸಲ ನೀಟಾಗಿ ಗುಡ್ಸಿ ಒರ್ಸಿ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಇರೋ ಅಂತ ಊರಲ್ಲೇ ಆ ಹೊಸ ಮನೆ ನೋಡಿದೀರಾ ಅಂದ್ರೆ ನೀವು ಅವತ್ತು ಅಲ್ಲಿ ಸ್ಟೇ ಆಗ್ಬೇಡಿ. ಕ್ಲೀನ್ ಮಾಡ್ಬಿಟ್ಟು ಮತ್ತೆ ನೀವು ಹಳೆ ಮನೆಗೆ ವಾಪಸ್ ಹೋಗಿ. ನೀವು ಹೊಸ ಊರಲ್ಲಿ ಆ ಹೊಸ ಮನೆಗೆ ಶಿಫ್ಟ್ ಆಗ್ತಿದ್ದೀರಾ ಅಂತ ಅಂದ್ರೆ ವಿಧಿ ಇಲ್ಲ, ನಿಮ್ಗೆಲ್ಲೂ ಅಲ್ಲಿ ಉಳ್ಕೊಳ್ಳೋದಕ್ಕೆ ಪ್ಲೇಸ್ ಇಲ್ಲ ಅಂತ ಅಂದ್ರೆ ನೀವು ಕ್ಲೀನ್ ಮಾಡ್ಬಿಟ್ಟು ಅವತ್ತಲ್ಲೇ ಸ್ಟೇ ಆಗ್ಬೋದು. ಬಟ್ ಅಡ್ಗೆ ಮಾತ್ರ ಮಾಡ್ಬಾರ್ದು, ನೀವು ಹೊರಗಡೆ ಎಲ್ಲಾದ್ರೂ ತಿನ್ಕೊಂಡು ಬರ್ಬೇಕಾಗತ್ತೆ. ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ನೀವು ಆ, ಹೊಸ ಮನೆಗೆ ಹೋಗುವಾಗ ಐದು ದೀಪಗಳು, ಯಾಕಂದ್ರೆ ಐದು ದೀಪಗಳಲ್ಲಿ ನೀವು ಒಂದು ದೀಪನ ಅಡ್ಗೆ ಮನೇಲಿ ಹಚ್ಬೇಕಾಗತ್ತೆ. ಅಂಡ್ ಇನ್ನ ನಾಲ್ಕು ದೀಪದಲ್ಲಿ ಎರಡು ದೀಪನ ದೇವ್ರ ಮನೇಲಿ, ಎರಡು ದೀಪನ ಹೊಸ್ಲತ್ರ, ಅಥವಾ ನಾಲ್ಕು ದೀಪನು ದೇವ್ರ ಮನೇಲೆ ಬೆಳಗ್ಬೋದು. ಹಾಗೆ ನಿಮ್ಗೆ ಪೂಜೆಗೆ ಬೇಕಾಗಿರುವಂತಹ ಹಣ್ಣು, ಕಾಯಿ, ಹೂಗಳು ಅಂಡ್ ಐದು ತರ ದವಸ ಧಾನ್ಯಗಳನ್ನ ತಗೊಂಡು ನೀವು ಆ ಒಳಗಡೆ ಬರ್ಬೇಕು, ಬಲಗಾಲಿಟ್ಟು ಒಳಗಡೆ ಬರ್ಬೇಕು. ತುಳಸಿ ಗಿಡ ಏನಾದ್ರೂ ಇತ್ತು ಅಂದ್ರೆ ತುಳಸಿ ಗಿಡ ಕೂಡ ನೀವು ಅವತ್ತೇ ತಗೊಂಡ್ ಬಂದ್ರೆ ತುಂಬಾ ಒಳ್ಳೇದು. ಹೊಸ್ಲನ್ನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ನೀವು ಹೊಸ್ಲನ್ನ ನೀಟಾಗಿ ತೊಳ್ಕೊಂಡು ಅದಕ್ಕೆ ಅರಶಿನ, ಕುಂಕುಮ, ಹೂವು ಮತ್ತೆ ರಂಗೋಲಿ ಬಿಟ್ಟು ಅದನ್ನ ಅಲಂಕಾರ ಮಾಡ್ಬೇಕು. ನೆಕ್ಸ್ಟ್ ನೀವು ದೇವ್ರ ಮನೆಗ್ ಬಂದು ದೇವ್ರ ಮನೆ ಕೂಡ ಸ್ವಚ್ಛ ಮಾಡಿ ದೇವ್ರ ಮನೆಯಲ್ಲಿ ಎಲ್ಲಾ ದೇವ್ರ ಫೋಟೋಗಳನ್ನು ಇಟ್ಟು ಅದಕ್ಕೂ ಅದನ್ನ ಕೂಡ ಕ್ಲೀನ್ ಮಾಡ್ಕೊಂಡು ಅರ್ಶಿನ ಕುಂಕುಮ ಹಚ್ಚಿ ಹೂವು, ಹಣ್ಣು, ಎಲೆ, ಅಡಿಕೆ ಮತ್ತೆ ಸ್ವೀಟ್ಸ್ ಏನಾದ್ರೂ ನೀವು ತಂದಿದ್ರೆ ಸ್ವೀಟ್ಸ್ ಇದನ್ನೆಲ್ಲ ಇಡ್ಬೇಕು. ನೆಕ್ಸ್ಟ್ ನೀವು ಅಡ್ಗೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಕುಬೇರ ರಂಗೋಲಿನ ಬಿಟ್ಟು.
ರಂಗೋಲಿ ಹತ್ರ ಐದು ಆ, ದವಸ ಧಾನ್ಯಗಳನ್ನ ಇಡ್ಬೇಕು. ನಾನಿಲ್ಲಿ ಬೆಲ್ಲ, ತೊಗರಿ ಬೇಳೆ, ಅಕ್ಕಿ, ಹೆಸರು ಕಾಳು ಹಾಗೆ ಒಂದು ಬಟ್ಲಲ್ಲಿ ಕಲ್ಲುಪ್ಪು ಇಷ್ಟನ್ನ ಇಟ್ಟು ಅದ್ರ ಹತ್ರ ಅರ್ಶಿನ, ಕುಂಕುಮ, ಎಲೆ, ಅಡಿಕೆ ಮತ್ತೆ ಹೂನ ಇಟ್ಟು ನಾನಿಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ಮಾಡ್ತಿದ್ದೀನಿ. ಫಸ್ಟ್ ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಬೇಕಾಗತ್ತೆ. ದೇವ್ರನ್ನ ದೇವ್ರ ಮನೆಯಲ್ಲಿ ದೀಪ ಇಟ್ಟು ಪೂಜೆ ಮಾಡಿ ಆಮೇಲೆ ನೀವು ಕುಬೇರ ರಂಗೋಲಿ ಮೇಲೆ ಒಂದು ಮಣ್ಣಿನ ದೀಪನೋ ಅಥವಾ ಹಿತ್ತಾಳೆ ದೀಪ ಯಾವ್ದಾದ್ರೂ ಪರವಾಗಿಲ್ಲ, ಆ ದೀಪನ ಇಟ್ಟು ಹೂವಿಟ್ಟು ಅಲ್ಲಿ ನೀವು ಎಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನು ಇಟ್ಟು ನೀವು ಪೂಜೆ ಮಾಡ್ಬೇಕಾಗತ್ತೆ. ಪೂಜೆ ಮಾಡಾದ್ಮೇಲೆ ನೆಕ್ಸ್ಟ್ ನೀವು ಆ, ಹಾಲುಕ್ಸ್ಬೇಕು ಅಂತ ತಗೊಂಡಿರುವಂತಹ ಹೊಸ ಪಾತ್ರೆಗೆ ಹಾಲಿಟ್ಟು ಆಮೇಲೆ ನೀವು ಸ್ಟವ್ ಮೇಲೆ ಇಡ್ಬೇಕು. ಕೆಲವೊಬ್ರು ಸ್ಟವ್ ಮೇಲೆ ಡೈರೆಕ್ಟ್ ಆಗಿ ಖಾಲಿ ತಪ್ಲೆನ ಇಡ್ತಾರೆ, ಆ ತರ ಮಾಡಬಾರ್ದು. ಫಸ್ಟ್ ನೀವು ಹೊಸ ತಪ್ಲೆಗೆ ಹಾಲ್ನ ಹಾಕೊಂಡು ಆಮೇಲೆ ನೀವು ಸ್ಟವ್ ಮೇಲೆ ಇಟ್ಟು ಸ್ಟವ್ ಹಚ್ಬೇಕಾಗತ್ತೆ. ನೀವು ಹಾಲು ಉಕ್ಕುವಾಗ ಅದು ಮೇಲೆ ಬರ್ತೀನಿ ಬಂದ ತಕ್ಷಣ ನೀವು ಸಕ್ಕರೆ ಹಾಕ್ಬಾರ್ದು. ಹಾಲ್ನ ಹುಕ್ಕದಕ್ಕೆ ಅಂತ ಬಿಡ್ಬೇಕು. ಅದು ಕೆಳಗಡೆ ಬಿದ್ದ ಮೇಲೆ ನಿಮ್ ಮನ್ಸಲ್ಲಿ ಏನಿರುತ್ತೆ ಅದನ್ನೆಲ್ಲ ನೆನ್ಸ್ಕೊಂಡು ಮೂರ್ ಸಲ ಸಕ್ಕರೆ ಹಾಕ್ಬೇಕು. Like ನೀವು ಹೊಸ ಮನೆಗೆ ಹೋಗ್ತಿದ್ದೀರಾ, ಎಲ್ಲ ಒಳ್ಳೇದೇ ಆಗ್ಲಿ, ಯಾವ ಕೆಟ್ಟ ದೃಷ್ಟಿನೂ ಬೀಳ್ದೆ ಇರ್ಲಿ, ಆ ಜೀವನದಲ್ಲಿ ಯಶಸ್ಸು ಸಿಕ್ಲಿ ಅಂತ ಮನ್ಸಲ್ಲಿ ನೆನ್ಸ್ಕೊಂಡು ಮೂರ್ ಸಲ ಸಕ್ಕರೆ ಹಾಕ್ಬೇಕು. ಮನೇಲಿ ಎಷ್ಟ್ ಜನ ಇರ್ತೀರಾ ಅಷ್ಟು ಜನನು ಸಕ್ಕರೆ ಹಾಕಿದ್ರೆ ಒಳ್ಳೇದು. ಸಕ್ಕರೆ ಹಾಕ್ಬಿಟ್ಟು ಅದೇ ಹಾಲನ್ನ ಮನೇಲಿರೋರೆಲ್ಲ ಸ್ವಲ್ಪ ಸ್ವಲ್ಪ ಕುಡಿಬೇಕು. ಇನ್ನೂ ಹಾಲಿದೆ ಅಂತ ಅಂದ್ರೆ ನೀವು ಅದೇ ಹಾಲಲ್ಲಿ ಪಾಯಸ ಅಥವಾ ಏನಾದ್ರೂ ಒಂದು ಸ್ವೀಟ್ ಅನ್ನ ನೀವು ಮಾಡಿ ಮನೆಯವ್ರಿಗೆಲ್ಲ ಕೊಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ, ನೀವು ಹಾಲುಕ್ಸಿದ ದಿನ ಬಾಕ್ಲಾಕೊಂಡು ಆಚೆ ಎಲ್ಲಾದ್ರೂ ಹೋಗೋದು ಆತರ ಮಾಡ್ಬೇಡಿ. ಮ ಯಾರಾದ್ರೂ ಒಬ್ರು ಆಚೆ ಹೋದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಮನೇಲಿರಿ. ಆ ಹಾಲುಕ್ಸಿದ ದಿನ ಮನೆ ಬಾಕ್ಲು ಮುಚ್ಚಬಾರ್ದು. ಅಟ್ಲೀಸ್ಟ್ ಅದು ಹಗ್ಲೊತ್ತಲ್ಲಿ. ನೀವು ಸಂಜೆ ಮೇಲ್ ಬೇಕಂದ್ರೆ ಇವಾಗ ಸಂಜೆ ಟೈಮ್ ಪೂಜೆ ಮಾಡಿ ಪೂಜೆ ಮಾಡಿ ಒಂದ್ ಅರ್ಧ ಗಂಟೆ ಒನ್ ಅವರ್ ಆದ್ಮೇಲೆ ಬೇಕಂದ್ರೆ ನೀವು ಡೋರ್ ಕ್ಲೋಸ್ ಮಾಡ್ಕೊಬೋದು. ಬಟ್ ಹಗ್ಲೊತ್ತಲ್ಲಿ ಡೋರ್ ಕ್ಲೋಸ್ ಮಾಡ್ಬೇಡಿ ಹಾಲು ಉಕ್ಸಿದ ದಿನ. ಮತ್ತೆ ನೀವು ಹಾಲು ಉಕ್ಸಿದ್ಮೇಲೆ ಹಾಲ್ ಕೆಳಗಡೆ ಚೆಲ್ಲೋಯ್ತು ಅಂತ ಅಂದ್ಬಿಟ್ಟು ನೀವು ಅದನ್ನ ಅಲ್ಲೇ ಕ್ಲೀನ್ ಮಾಡ್ಬಿಡ್ಬೇಡಿ. ಆ ನೀವು ಹಾಲು ಉಕ್ಸಿರೋದು ಅದು ಹಾಗೆ ಇರ್ಬೇಕು, ನೆಕ್ಸ್ಟ್ ಡೇ ತನಕ ಅದು ಹಾಗೆ ಇರ್ಲಿ. ನೀವು ಒನ್ ಟೂ ಡೇಸ್ ಆದ್ಮೇಲೆ ಬೇಕಾದ್ರೆ ಕ್ಲೀನ್ ಮಾಡ್ಕೊಳ್ಳಿ. ಅಂಡ್ ರಂಗೋಲಿ ಕೂಡ ಅಳಿಸ್ಬೇಡಿ. ನಾನು ಹಾಲುಕ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿದಿರಿಬ್ರಿಗೆ ಹೇಳಿದ್ದೆ. ಬಟ್ ಒಳ್ಳೆ ಟೈಮ್ ಮೀರೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡೋಷ್ಟು ಮಾಡಿದೆ. ಬಟ್ ಅವ್ರು ಓಕೆ it's okay, ಅವ್ರು ಬಂದ್ಮೇಲೂ ಅವರಿಗೆ ಪ್ರಸಾದ ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು ಒಳ್ಳೆ ಟೈಮ್ ಇರುವಾಗ್ಲೇನೆ ನಾನು ಮತ್ತೆ ನಮ್ಮ ಯಜಮಾನ್ರು ಹಾಲು. ನೆಕ್ಸ್ಟ್ ನನ್ನ ತಂಗಿ ಮತ್ತೆ ನನ್ನ ಮೈದ್ನ ಬಂದು ಜಾಯಿನ್ ಆದ್ರು. ಎಷ್ಟಾಗುತ್ತೋ ಅಷ್ಟು ಬೇಗ ಆ, ಎಲ್ಲಾ ತರ ಅಡ್ಗೆಗಳ್ನು ಬೇಗ ಬೇಗ ಮಾಡಿ ಮುಗ್ಸಿದ್ವಿ. ಹಾಲುಕ್ಸೋದಕ್ಕಿಂತ ಮುಂಚೆ ನಾವೇನು ಮನೇಲಿ ಪ್ರಿಪೇರ್ ಮಾಡಬಾರ್ದು. ಅದಕ್ಕೆ ನಾನು ಹಾಲುಕ್ಸಿದ್ಮೇಲೆನೆ ಅಡ್ಗೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಹಾಲುಕ್ಸಿದ್ಬಿಟ್ಟು ಹಾಲುಕ್ಸಾದ್ಮೇಲೆ ಇನ್ ಮಿಕ್ಕಿದ ಅಡ್ಗೆಗಳನ್ನ ಮಾಡ್ಕೊಂಡ್ವಿ. ನೀವು ಹಾಲುಕ್ಸಿರೋ ಹಾಲುಕ್ಸಿದ್ ದಿನ ಯಾರಿಗಾದ್ರೂ ಸರಿ ಮನೆಗ್ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಆ, ನೀವು ಊಟಕ್ಕೆ ಹಾಕಿದ್ರೆ ತುಂಬಾ ಒಳ್ಳೇದು. ನಿಮಗೆ ಪರಿಚಯ ಯಾರು ಇಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರೋ ರಿಲೇಟಿವ್ಸ್ನಾದ್ರೂ ಕರಿಬೋದು, ಅಥವಾ ಅಕ್ಕಪಕ್ಕದ ಮನೆಯವ್ರನ್ನೇ, ಹೊಸದಾಗಿ ಹೋಗಿರ್ತೀರಾ ಪರಿಚಯ ಮಾಡ್ಕೊಂಡಂಗೂ ಆಗತ್ತೆ. ಅಕ್ಕಪಕ್ಕದ ಮನೆಯವ್ರನ್ನೇ ಕರೆದು ಅರ್ಶಿನ ಕುಂಕುಮ ಕೊಡಿ ಅಥವಾ ಅವರಿಗೆ ಊಟ ಹಾಕಿ, ಆ, ಇದ್ರಿಂದ ತುಂಬಾ ಒಳ್ಳೇದು.
I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ. ನಿಮ್ಗೇನಾದ್ರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಅಂಡ್ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, Like ಮಾಡಿ ಅಂಡ್ ಕಾಮೆಂಟ್ ಮಾಡಿ. ಇನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ನಿಮ್ಗೇನಾದ್ರೂ ನಮ್ಮಿಂದ ಏನಾದ್ರೂ ಟಿಪ್ಸ್ ಅಂಡ್ ಟ್ರಿಕ್ಸ್ ಅಥವಾ ಏನಾದ್ರೂ ಡೀಟೇಲ್ಸ್ ಬೇಕು ಅಥವಾ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ನೀವೇನಾದ್ರೂ ಸಜೆಸ್ಟ್ ಮಾಡೋದಾದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ.